ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ಶ್ರೀ ಮಹಾತ್ಮ ಬಸವೇಶ್ವರ ದೇವಸ್ಥಾನದಲ್ಲಿ ಇಂದು ಕಾಂಗ್ರೆಸ್ ಪಕ್ಷದ ನಾಯಕ ಮತ್ತು ಹುಲಸೂರು ತಾಲೂಕಿನ ಐದು ಗ್ಯಾರಂಟಿಗಳ ತಾಲೂಕು ಅಧ್ಯಕ್ಷರಾದ ಶ್ರೀ ಸಿದ್ರಾಮ್ ಕಾಮಣ್ಣ ಸಾಹೇಬ್ ಅವರ ಐವತ್ತೊಂದನೇ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಹಾದೇವ್ ಮಹಾಜನ್ ಅವರು ಮಾಧ್ಯಮದೊಂದಿಗೆ ಮಾತನಾಡಿದರು. ನವೀನ್ ಗುಂಗೆ, ಅಪ್ಪ ಸಾಹೇಬ್ ಮಡ್ಕೆ, ಹರೀಶ್ ಆಡೆ, ಸತೀಶ್ ಗುಂಗೆ, ಮಂಜುನಾಥ್ ಶೆಟ್ಕರ್, ರಾಜಪ್ಪ ಗಂಗೆ ಸೇರಿದಂತೆ ಬೇಲೂರು ಗ್ರಾಮದ ಸಮಸ್ತ ಜನತೆ ಉಪಸ್ಥಿತರಿದ್ದರು. ಎಲ್ಲರೂ ಶುಭ ಹಾರೈಸಿದರು.
सभी हमारे B K nine news live media channel, सभी हमारे I K news Kannada twenty four into seven, K J news India से हम एक सनसनीखेज बना रहे हैं। जैसे कि कांग्रेस पार्टी के दिग्गज नेता श्री सिद्धराम कामन्ना साहब का आज यहाँ पर बेलूर में कांग्रेस पार्टी के सभी कार्यकर्ताओं ने आज उनका बर्थडे सेलिब्रेट किया है। वो उन्होंने शुभकामना की है कि आने वाले जिला पंचायत के भावी सदस्य बनना। हमारे B K nine news live media channel, I K news Kannada twenty four into seven, K J news India से भी हम उनको जन्मदिन की शुभकामना देते हैं। इस संदर्भ में जो उनके अफाट अभिमानी है महादेव महाजन जी, अभी हमारे B K nine news live media channel, I K news Kannada twenty four into seven, K J news India से लाइव आ रहे हैं। ಈಗ ತಮ್ಮ ವತಿಯಿಂದ ಅವ್ರಿಗೆ ಏನು ಹೇಳ ಹೇಳಕ್ ಬಯಸ್ತಾರೆ?
ಫಸ್ಟ್ ನಾವು ಹೇಳೋದೇನೆಂದರೆ, ಅವರಿಗೆ ಐವತ್ತೊಂದನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇವೆ ಸಿದ್ದರಾಮ ಕಾಮಣ್ಣ ಅವರಿಗೆ.
ಸಮೀಪ.
ಸದಸ್ಯರನ್ನಾಗಿ ಒಂದು ಗಡಿ ಚೋರಿಸಿ ಕೆಲಸ ಮಾಡಿದ್ರು. ಅದ್ರ ಬಾದ ಮತ್ತು ಅವ್ರಿಗೆ ಸಮಯ ಹೆಂಗೆ ಸಿಕ್ತಂದ್ರೆ, ಬಹಳ ನಮ್ಮ ಹುಣಸೂರು ತಾಲೂಕ ನೂತನವಾಗಾಯಿತು. ಆ ತಾಲೂಕು ಪಂಚಾಯತ್ ಅಧ್ಯಕ್ಷ ಕೂಡ ಆಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ಈಗ ನಮ್ಮ ಸರ್ಕಾರದಲ್ಲಿ ಅವ್ರು ನೋಡ್ರಿ, ಅವ್ರದ್ದು ಎಂಥ ದೈವ ಅದ, ಅವ್ರಿಗೆ ಕೆಲಸ ಮಾಡೋಂಥ ತಾಕತ್ತು ದೇವ್ರು ಕೊಡ್ಲತ್ತಾನ. ಹಾಗೆ ಅವರಿಗೆ ಎಲ್ಲ ಜನರದ್ದು ಬೆಂಬಲನೂ ಕೂಡ ಅದ. ಮತ್ತು ನಮ್ಮ ಸರ್ಕಾರದ ಈಗ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಕೂಡ ಆಗಿ ಬಹಳಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಯಾರಿಗೆ ಗ್ಯಾರಂಟಿಯಲ್ಲಿ ಏನೇನು ನಮ್ಮದು ಐದು ಯೋಜನೆಗಳು, ಆ ಗ್ಯಾರಂಟಿದಾಗ ಯಾರ್ಯಾರಿಗೆ ಏನೇನು ಸಮಸ್ಯೆ ಇದ್ರೂ ಭೀ ಅವರು ತಕ್ಷಣ ಫೋನ್ ಮುಖಾಂತರ ಅವರಿಗೆ ಮನೆಗೆ ಕರೆಸಿ ಅವ್ರದ್ದು ಏನೇ ಇದ್ದರೂ ಸಮಸ್ಯೆ ಬಗೆಹರಿಸ್ಲತ್ತಾರೆ. ಅಂತ ಒಳ್ಳೆಯ ಕೆಲಸ ಮಾಡ್ತಾರೆ. ಅವರಿಗೆ ಮುಂದಿನ ದಿವಸದಲ್ಲಿ ಬಹಳ ಈಗ ನಮ್ಮದು ಬೇಲೂರು ಹೊಸ ಜಿಲ್ಲಾ ಪಂಚಾಯತ್ ಆಗಿದೆ. ಈ ಜಿಲ್ಲಾ ಪಂಚಾಯತ್ ಸದಸ್ಯರಾಗಬೇಕಂತೇಳಿ ನಮ್ಮದೊಂದು ಎಲ್ಲ ಕಾರ್ಯಕರ್ತರದ್ದು ಇದು.
ಇವತ್ತು ಈ ನಮ್ಮ ಬೇಲೂರು ಗ್ರಾಮದ ನಮ್ಮದು ಬಸವೇಶ್ವರ ದೇವಸ್ಥಾನದ ನಮ್ಮೆಲ್ಲ ಒಂದು ಬ- ಬಸವೇಶ್ವರ ಬಳಗದ ಒಂದು ಯುವ ಯುವಕರ ಸಂಘ ಏನದ, ನವೀನ, ಅಪ್ಪು, ಅನಿಲ್ ಕುಮಾರ, ಮಹಾದೇವ, ಹಂಗೆ ನಮ್ಮ ಬಸವೇಶ್ವರ ದೇವಸ್ಥಾನದ ಎಲ್ಲ ನಮ್ಮ ಸದಸ್ಯರು ಹಾಗೂ ಅದರಾಗ ನಮ್ಮ ಗುಂಗ್ಯನ ಗಲ್ಲಿ, ನಮ್ಮ ಮಾಮನ ಗಲ್ಲಿ ಇದು. ನಮ್ಮ ಆಯಿ ಮುತ್ತನ ಮನೆ ಮನೆಯವ್ರು ಎಲ್ಲರೂ ಗುಂಗ್ಯನವರು. ಅದಕ್ಕೆ ಎಲ್ಲರ ಕಲ್ತ ನನಗೆ ಇಲ್ಲಿ ನಂದು ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಇವರೆಲ್ಲರಿಗೂ ಆ ದೇವರ ಬಸವಣ್ಣ ಎಲ್ಲರಿಗೂ ಆಯುರ್ ಆರೋಗ್ಯ ಆಶೀರ್ವಾದ ಇರಲಿ, ಆ ದೇವ್ರು ಎಲ್ಲರಿಗೂ ಒಳ್ಳೆ ರೀತಿ ಜೀವನ ನಡ್ಸೋಂಥ ಶಕ್ತಿ ಕೊಡಲಿ ಅಂತೇಳಿ ಎಲ್ಲರಿಗೂ ನನ್ನ ಆಚ ಈ ಜನ್ಮದಿನ ಆಚರಣೆ ಮಾಡಿದವರು ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ. ಹಾಗೂ ಅದೇ ರೀತಿ ಹೊರಗಿಂದ ನಮ್ಮ ಬೇರೆ ಸ್ನೇಹಿತರು ಹಾಗೂ ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ನಮ್ಗೆ.
जो कांग्रेस पार्टी के यहाँ पर जो नेता है सिद्धराम कामन्ना जी का, जो पूरे कांग्रेस के कार्यकर्ताओं ने मिलकर यहाँ पर उनका बर्थडे सेलिब्रेट किया है। उनको रात में ही जैसे कि कांग्रेस पार्टी के जो वन मंत्री है ईश्वर खंड्रे ने भी उनको शुभकामना दी है और बसव कल्याण के आने वाले भविष्य के एमएलए, एक्स एमएलसी विजय सिंह साहब ने भी उनको बधाई दी है। हुमनाबाद के जो अ, माजी मंत्री है राजशेखर पाटिल जी ने भी उनको इस बर्थडे की शुभकामना दी है। तो आने वाले भविष्य के उन्होंने जिला पंचायत सदस्य बनना बोल के जो महादेव महाजन जी ने अभी हमारे B K nine news live media channel, I K news Kannada twenty four into seven, K J news से माहिती दी। ऐसी सनसनी खेज के लिए सुधाकर सूर्यवंशी की आवाज बेलूर हुलसूर महाजनता के साथ इस एपिसोड में देखते रहिए B K nine news live media channel, I K news Kannada twenty four into seven, K J news India, हर कदम हर वक्त आपके साथ।